ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾ ವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಓಂ ನಮಃ ಪಂಚಾಚಾರ್ಯೇಭ್ಯೋ ಪಂಚಾನನಮುಖೋದ್ಭೂತೇಭ್ಯೋ ಪಂಚಸೂತ್ರಕರ್ತೃಭ್ಯೋ ಪಂಚಾಕ್ಷರಮನುಸ್ವರೂಪೇಭ್ಯೋ ಶಿವಾದ್ವೈತ ವಿದ್ಯಾ ಸಂಪ್ರದಾಯ ಕರ್ತೃಭ್ಯೋ ವೀರಶೈವ ಮಹಾಮತ ಸಂಸ್ಥಾಪಕೇಭ್ಯೋ ನಮೋ ಜಗದ್ಗುರುಭ್ಯಃ ನಮೋ ಜಗದ್ಗುರುಭ್ಯಃ ನಮೋ ಜಗದ್ಗುರುಭ್ಯಃ. ಜ್ಞಾನಾದಿಶಕ್ತಿಯುಕ್ತಾಯ ಭುಕ್ತಿಮುಕ್ತಿಪ್ರದಾಯಿನೆ ಲಕ್ಷ್ಮೀ ದಹಿವಡೀಶಾಯ ಗುರುಸಿದ್ಧಾಯ ತೇ ನಮಃ. ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮವಾಗಿ ವೇದ ವೇದಾಂಗೇತಿಹಾಸಾಗಮ ಸರ್ವಶಾಸ್ತ್ರ ಸುಪ್ರಸಿದ್ಧ ಶ್ರೀಮದ್ ವಿಮಲ ವೀರಶೈವ ಧರ್ಮ ಸಂಸ್ಥಾಪನಾಚಾರ್ಯವರ್ಯ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಎನ್ನ ಹೃನ್ಮಂದಿರದಲ್ಲಿ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟಾಂಗ ದಂಡವತ್ ಪ್ರಣಿಪಾತಗಳನ್ನು ಸಲ್ಲಿಸುತ್ತಾ ಐಕ್ಯತಾ ವೀರಶೈವ ಐಕ್ಯತಾ ಮಂಡಳಿಯವರ ವಿಶೇಷವಾದಂತಹ ಲೋಕ ಕಲ್ಯಾಣ ಸಂಕಲ್ಪದ ಅಂಗವಾಗಿರುವಂತಹ ಕಾಶಿ ಜ್ಞಾನಸಿಂಹಾಸನ ಮಹಾಪೀಠದ ಪರಂಪರೆ ಅನೇಕವಾದಂತಹ ವಿಷಯಗಳನ್ನು ಪುಣ್ಯಸ್ಮರಣೆಯನ್ನು ಮಾಡುವಂತಹ ಅಂತರ್ಜಾಲೀನ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಾರಂಭದ ದಿವಸ ಈ ಪ್ರವಚನ ಕಾರ್ಯಕ್ರಮಗಳು ಪ್ರಾರಂಭ ಮಾಡಿಕೊಟ್ಟಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ನೀಡಿರುವಂತಹ ವಿದ್ಯಾವಾರಿಧಿ, ವಿದ್ಯಾ ಪ್ರೇಮಿ, ವಿದ್ಯಾರ್ಥಿ ಪ್ರೇಮಿ, ವಿದ್ಯಾವಾಚಸ್ಪತಿಗಳಾಗಿರ್ತಕ್ಕಂಥ ಜ್ಞಾನಸಿಂಹಾಸನ ಒಡೆಯರಾಗಿರ್ತಕ್ಕಂಥ ಶ್ರೀ 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಪವಿತ್ರ ಚರಣಗಳಿಗೆ ಅನಂತಾನಂತ ಭಕ್ತಿಗ ಸಾಷ್ಟಾಂಗ ಪ್ರಣಿಪಾತಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ 7 ದಿವಸ ಕಾಲ ಪರ್ಯಂತ ಪವಿತ್ರವಾದಂತಹ ಈ ಕಾರ್ಯಕ್ರಮ ನಿರ್ವಿಘ್ನತೆ ಪೂರ್ವಕವಾಗಿ ಪೂರ್ಣಗೊಂಡಿದೆ. ಇಂದಿನ ಈ ಕೊನೆಯ ದಿವಸ ನಮ್ಮ ನಿಮ್ಮ ಎಲ್ಲರಿಗೂ ಪವಿತ್ರವಾದಂತಹ ಆಶೀರ್ವಾದಗಳನ್ನು ಕೊಡುತ್ತಾ ಇಂಥ ಈ ಕಾರ್ಯಕ್ರಮಕ್ಕೆ ಪರಿಪೂರ್ಣತ್ವವನ್ನು ಕೊಡಲಕ್ಕೆ ದಯಮಾಡಿಸಿರುವಂತಹ ವಿದ್ಯಾವಾರಿಧಿಗಳು, ವಿದ್ಯಾವಾಚಸ್ಪತಿಗಳು ಆಗಿರ್ತಕ್ಕಂಥ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರರು, ಮಾತೃ ಹೃದಯ ಸಂಪನ್ನರಾಗಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಪವಿತ್ರ ಚರಣಗಳಿಗೂ ಕೂಡ ಅನಂತಾನಂತ ಭಕ್ತಿಯ ಸಾಷ್ಟಾಂಗ ದಂಡವತ್ ಪ್ರಣಿಪಾತಗಳನ್ನು ಸಲ್ಲಿಸುತ್ತಾ, ಈಗ ಎಲ್ಲರಿಗೂ ಅತ್ಯಂತ ವಿಶಿಷ್ಟವಾದಂತಹ ಅಮೃತ ವಚನಗಳಿಂದ ಕಾಶಿ ಪೀಠದ ಪರಂಪರೆ, ಕಾಶಿಯ ವೈಶಿಷ್ಟ್ಯದ ಬಗ್ಗೆ ಹಾಗೂ ಕಾಶಿಯ ಪೂರ್ವ ಜಗದ್ಗುರುಗಳಾಗಿರ್ತಕ್ಕಂಥ ವೀರಭದ್ರ ಮತ್ತು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನೇ ಪರಿಪೂರ್ಣವಾಗಿ ತಿಳಿಸಿರುವಂತಹ ಶಿವಗಂಗಾ ಶ್ರೀಗಳು, ಹಾಗೆಯೇ ಕೊಳದ ಮಠದ ಶ್ರೀಗಳಲ್ಲಿ, ಹಾಗೆಯೇ ಬೆಳಗಾವಿಯ ಕಾರಂಜಿ ಮಠದ ಶ್ರೀಗಳಲ್ಲಿಯೂ ಕೂಡ ಭಕ್ತಿಯ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಐಕ್ಯತಾ ಮಂಡಳಿಯವರು ಎಷ್ಟೋ ವಿಶಿಷ್ಟವಾದಂತಹ ಕಾರ್ಯವನ್ನು ಕೈಗೊಂಡಿದ್ದಾರೆ. ಇಂದಿನವರೆಗೂ ಇಂಥ ವಿಶಿಷ್ಟಪೂರ್ಣವಾದಂತಹ ಲೋಕ ಕಲ್ಯಾಣ ಕಾರ್ಯವನ್ನು, ಈ ತರದ ಕಾರ್ಯಕ್ರಮವನ್ನು ಯಾವ ಮಂಡಳಿಯು ಕೂಡ ತಗೊಳ್ಳಿಲ್ಲ ಅಂತಂದ್ರೆ ಅದು ಅತಿಶಯೋಕ್ತಿ ಆಗೋದಿಲ್ಲ.
ಅದರ ಮುಖ್ಯ ಕಾರಣವೇನು ಅಂತಂದರೆ, ಹಿಂದಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರುಗಳ ಜೀವನದ ವಿಷಯಕ್ಕಾಗಿ ಕೆಲವರು ಸಂಶೋಧನೆಯನ್ನು ಮಾಡುವಂತಹ ವಿದ್ಯಾರ್ಥಿಗಳು, ಸಾಧಕರಷ್ಟೇ ಅವರ ಜೀವನದ ಬಗ್ಗೆ ವಿಚಾರ ಮಾಡ್ತಾರೆ. ಅಲ್ಲ, ಯಾರು ಜಗದ್ಗುರುಗಳ ಆ ಕಾಲೀನ ವರ್ತಮಾನ ಆ ಸಂದರ್ಭದಲ್ಲಿ ಇದ್ದಿರುವಂತಹ ಸಾಧಕರು ಅವರ ಬಗ್ಗೆ ಜ್ಞಾನವನ್ನು ತಗೊಂಡಿರುವಂತಹ, ಅನುಭವವನ್ನು ತಗೊಂಡಿರುವಂತವರು ಆಗ್ತಾರೆ. ಆದ್ರೆ ವರ್ತಮಾನ ಕಾಲದಲ್ಲಿದ್ದಿರುವಂತಹ ನಮ್ಮೆಲ್ಲರಿಗೆ ಪೂರ್ವ ಜಗದ್ಗುರುಗಳ ತ್ಯಾಗಮಯ ಜೀವನ, ಅವರು ಮಾಡಿರುವಂತಹ ತಪಶ್ಶಕ್ತಿನ ಒಂದು ಫಲ ಮತ್ತು ಅವರು ನಡೆದಿರುವಂತಹ ಶ್ರೇಷ್ಠವಾದಂತಹ ಜ್ಞಾನಮಯ ಮಾರ್ಗದ ದರ್ಶನ ನಮ್ಮೆಲ್ಲರಿಗೆ ಆಗೋದಿಲ್ಲ. ಯಾರೋ ಒಬ್ಬರು ಸಾಧಕರಷ್ಟೇ ಅದರ ಬಗ್ಗೆ ತಿಳ್ಕೊಂತಾರೆ. ಆದ್ರೆ ಸಮಾಜದ ಈ ವರ್ತಮಾನ ಕಾಲದಲ್ಲಿ ಎಲ್ಲರಿಗೂ ಕೂಡ ಅಂತ ವಿಶೇಷವಾದಂತಹ ಆದರ್ಶಮಯವಾದಂತಹ ತ್ಯಾಗಮಯವಾದಂತಹ ಜೀವನ ಬಗ್ಗೆ ಗೊತ್ತಾಗಬೇಕನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ಇಂಥ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಐಕ್ಯತಾ ಮಂಡಳಿಯವರು ನಡೆಸ್ತಾ ಇದ್ದಾರೆ. ವಿದೇಶಗಳಲ್ಲಿ ಇದ್ದೂ ಕೂಡ ನಮ್ಮ ಸ್ವದೇಶದ ಆಚಾರ ಪರಂಪರೆಗಳನ್ನು ಪ್ರಚಾರ ಮಾಡುವಂತಹ ಒಂದು ವಿಶಿಷ್ಟ ಕಾರ್ಯವನ್ನು Gangadhar Mathadavaru ಮತ್ತೆ ಈ ಐಕ್ಯತಾ ಮಂಡಳಿಯ ಅಧ್ಯಕ್ಷಾದಿ ಸರ್ವ ಪದಾಧಿಕಾರಿಗಳು ಕೂಡ ಪ್ರತಿಯೊಬ್ಬರು ಕೂಡ ಪರಿಪೂರ್ಣವಾದಂತಹ ಶಕ್ತಿಯಿಂದ ಸೇವೆಯನ್ನು ಸಲ್ಲಿಸ್ತಾ ಇರೋ ಕಾರಣದಿಂದ ಇದು ನಿರ್ವಿಘ್ನವಾಗಿ ನಡೀತಾ ಇದೆ. ಶ್ರೇಯಾಂಸಿ ಬಹು ವಿಘ್ನಾನಿ ಅಂದ ಹಾಗೆ ಚಲೋ ಕಾರ್ಯವನ್ನು ಮಾಡ್ಲಕ್ಕೆ ವಿಚಾರ ಮಾಡಿದ ಕೂಡಲೇ ಒಂದು ನೆಗೆಟಿವ್ ಎನರ್ಜಿ ಅದನ್ನ ನಿಂದ್ರಿಸ್ಲಕ್ಕೆ ಬರುತ್ತಂತ. ಈ ಐಕ್ಯತಾ ಮಂಡಳಿಯವರ ಸಂಕಲ್ಪವೇ ಬಹುದೊಡ್ಡ ಕಾರ್ಯಕ್ರಮ. ಇದರಲ್ಲಿಯೂ ಕೂಡ ಅನೇಕವಾದಂತಹ ವಿಘ್ನಗಳು ಬಂದಿರಬಹುದು. ಆದರೆ ಯಾರ ಮನಸ್ಸಿನಲ್ಲಿ ಶುದ್ಧ ನಿಸ್ವಾರ್ಥ ಭಾವನೆ ಇರುತ್ತೋ, ಯಾರ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪ ನಿರ್ಮಾಣಗೊಂಡುತ್ತೋ, ಆ ಸಂಕಲ್ಪದ ಬಲದಿಂದ ಪರಮ ಪೂಜ್ಯರ ಆಶೀರ್ವಾಚನದಿಂದ ಇವರಿಗೆ ಯಾವುದೇ ವಿಧವಾದಂತಹ ವಿಘ್ನ ನಿಂದಿರಿಸಲಿಲ್ಲ. ನಿರಂತರವಾಗಿ ಅಖಂಡಿತವಾಗಿ ಈ ಕಾರ್ಯಕ್ರಮವನ್ನು ಇವರು ಮಾಡ್ತಾ ಇದ್ದಾರೆ. ಮುಂದೂ ಕೂಡ ಇವರಿಂದ ಇಂಥ ವಿಶಿಷ್ಟವಾದಂತಹ ಕಾರ್ಯಗಳು ಆಗಬೇಕನ್ನುವಂತನ್ನು ನಾವು ಇಂಥ ಸಂದರ್ಭದಲ್ಲಿ ಶುಭ ಹಾರೈಕೆಗಳನ್ನು ಕೋರುತ್ತಾ ಇವಿ. ಹಿಂದಿನ 6 ದಿನಗಳಿಂದ ಎಷ್ಟು ನಮ್ಮಿಂದ ಸಾಧ್ಯವಾಗುತ್ತೋ ಮಹಾಸನ್ನಿಧಿಯವರ ಆಶೀರ್ವಾದದಿಂದ ನಾವು ಮಾಡುತ್ತಾ ಬಂದಿದ್ದೇವೆ. ವೀರಭದ್ರ ಶಿವಾಚಾರ್ಯರ ಒಂದು ವಿಶಿಷ್ಟವಾದಂತಹ ಜ್ಞಾನಮಯ ಜೀವನ, ತ್ಯಾಗಮಯ ಜೀವನ ಹಾಗೂ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಮಾತೃತ್ವ ಹೃದಯ ಸಂಪನ್ನದ ಜೀವನ, ಹಾಗೆಯೇ ವಿದ್ಯಾ ಸಂಸ್ಥೆಗಳ ಮತ್ತೆ ಜಂಗಮವಾಡಿ ಮಠಕ್ಕೆ ಪರಿಪೂರ್ಣವಾದಂತಹ ಪೂರ್ಣತ್ವವನ್ನು ತಂದುಕೊಟ್ಟಿರುವಂತಹ ವೈಶಿಷ್ಟ್ಯಪೂರ್ಣವಾದ ಜೀವನದ ಬಗ್ಗೆ ಅಲ್ಪೋ ಸ್ವಲ್ಪ ಮಹಾಸನ್ನಿಧಿಯವರ ಆಶೀರ್ವಾದದಿಂದ ಒಂದಿಷ್ಟು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೆ. ಕಾಶಿ ಅಂದರೆ ಎಲ್ಲಾ ಪವಿತ್ರಗಳ ಒಂದು ಪರಿಪೂರ್ಣ ಕೇಂದ್ರ ಸ್ಥಾನ ಅದು. ಆಹಾರ ನಿದ್ರಾ ಭಯಮೈಥುನಾನಿ ಸಾಮಾನ್ಯಮೇತತ್ ಪಶುಭಿರ್ನರಾಣ ಜ್ಞಾನಂ ಹಿತೇಷಾಂ ಅಧಿಕೋ ವಿಶೇಷೋ ಜ್ಞಾನೇನ ಹೀನ ಪಶುಭಿಃ ಸಮಾನ ಅಂದ ಹಾಗೆ ಆಹಾರ, ನಿದ್ರಾ, ಭಯ, ಮೈಥುನಾದಿಗಳು ಎಲ್ಲಾ ಜೀವಿ ರಾಶಿಗಳಲ್ಲಿ ಸಮಾನವಾಗಿ ಇರುತ್ತವೆ. ಹಾಗೆಯೇ ಮನುಷ್ಯನಲ್ಲಿಯೂ ಕೂಡ ಅವು ಎಲ್ಲವೂ ಗುಣಗಳು ಇರುತ್ತವೆ. ಆದ್ರೆ ಆ ಎಲ್ಲಾ ಜೀವಿಗಳಲ್ಲಿಯೂ ಮತ್ತು ಮನುಷ್ಯನಲ್ಲಿ ಇರ್ತಕ್ಕಂಥ ಭೇದವೇನು ಅಂತಂದ್ರೆ ಅದು ಜ್ಞಾನ, ವಿವೇಕ ಆ ಎಲ್ಲಾ ಜೀವಿಗಳಲ್ಲಿ ಇರಲ್ಲ, ಅದು ಮನುಷ್ಯನಲ್ಲಿ ಪರಿಪೂರ್ಣವಾಗಿ ಇರುತ್ತದೆ. ಅಂತ ಜ್ಞಾನ ವಿವೇಕಗಳಿಂದ ವಿಶೇಷನಾಗಿರ್ತಕ್ಕಂಥ ಜೀವಿಗಳಲ್ಲಿ ಮನುಷ್ಯ ಪ್ರಪ್ರಥಮ ವಿಶೇಷವಾದಂತಹ ಸ್ಥಾನವನ್ನೇ ಪಡೆಯುತ್ತಾರೆ. ಅಂತ ಜ್ಞಾನ ಮನುಷ್ಯನಲ್ಲಿ ಪ್ರಧಾನವಾಗಿರ್ತಕ್ಕಂಥ ವಿಶೇಷ ಗುಣ. ಅಂತ ಜ್ಞಾನವನ್ನು, ಅಂತ ಜ್ಞಾನದಿಂದ ಪರಮ ಅವಧಿಯನ್ನು, ಪರಮಾತ್ಮ ಸಾನ್ನಿಧ್ಯವನ್ನು ತಿಳಿಸುವಂತಹ ಶಿವಜ್ಞಾನವನ್ನು ಕೊಡುವಂತಹ ಪಂಚಪೀಠಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ಜ್ಞಾನಸಿಂಹಾಸನ ಮಹಾಪೀಠ. ಕಾಶಿ ನಗರಿಯನ್ನು ವಿದ್ಯಾ ರಾಜಧಾನಿ ಅಂತ ಕರೀತಾರೆ. ಹೇಗೆ ನಮ್ಮ ದೇಶದಲ್ಲಿ ರಾಜಧಾನಿ ಢಿಲ್ಲಿ ಇದೆಯೋ, ಹೇಗೆ ಆರ್ಥಿಕ ರಾಜಧಾನಿ ಮುಂಬೈ ನಗರವಿದೆಯೋ, ಹಾಗೆ ವಿದ್ಯಾ ಜ್ಞಾನದ ರಾಜಧಾನಿ ವಾರಣಾಸಿ ಪುಣ್ಯಕ್ಷೇತ್ರ. ಅದರಲ್ಲಿಯೂ ಕೂಡ ಜ್ಞಾನಸಿಂಹಾಸನ ಮಹಾಪೀಠ ಅತ್ಯಂತ ಜ್ಞಾನಕ್ಕೆ ಕೇಂದ್ರ ಸ್ಥಾನವಾಗಿದೆ. ಅಂತ ಪರಮ ಪವಿತ್ರವಾದಂತಹ ಕಾಶಿ ಜ್ಞಾನಸಿಂಹಾಸನದ ಪರಂಪರೆದ ಬಗ್ಗೆ ತಾವೆಲ್ಲರೂ ಕೂಡ ಕೂಲಂಕುಷವಾಗಿ ತಿಳ್ಕೊಂಡಿದ್ದೀರಾ ಈ 7 ದಿವಸದಲ್ಲಿ. ಜಗದ್ಗುರು ಲಿಂಗೈಕ್ಯ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜೀವನದಲ್ಲಿ ವಿಶೇಷತ್ವವನ್ನು ನಾವು ನೋಡಿದಾಗ ಮಹಾಸನ್ನಿಧಿಯವರು ವಿದ್ವಾಂಸರು ಅಷ್ಟೇ ಅಲ್ಲದೆ, ವಿದ್ಯಾ ರತ್ನಗಳಷ್ಟೇ ಅಲ್ಲದೆ ವಿದ್ಯಾ ನಿಧಿಗಳಾಗಿದ್ರು. ಕಾಶಿ ಪೀಠಕ್ಕೆ ವಿದ್ಯಾ ಅರ್ಜನೆಯನ್ನು ಮಾಡಲಕ್ಕೆ ಬಂದಿರುವಂತಹ ವೀರಭದ್ರ ಶರ್ಮ ಅವರು ಆ ಜ್ಞಾನ ಸಿಂಹಾಸನಕ್ಕೆ ಒಡೆಯರಾಗಿ ವಿದ್ಯಾ ಪರ್ವತವನ್ನುವಂತಹ ಒಂದು ವಿಶೇಷವಂತಹ ಜ್ಞಾನಾರ್ಜನವನ್ನು ಮಾಡಿದರು. ಕಾವ್ಯ ತೀರ್ಥ, ಸ್ಮೃತಿ ತೀರ್ಥ, ದರ್ಶನ ತೀರ್ಥ, ವೇದಾಂತ ತೀರ್ಥ, ವೇದ ತೀರ್ಥ ಅನ್ನುವಂತಹ ವಿಶಿಷ್ಟವಾದಂತಹ ಪದವಿಗಳನ್ನು ಕೂಡ ಪಡೆದಿರುವಂತಹ ವಿದ್ವಾನ್ ಪುರುಷರವರು.
ಅಂತ ಮಹಾಸನ್ನಿಧಿಯವರು ಜ್ಞಾನಸಿಂಹಾಸನಕ್ಕೆ ಬಂದಿರುವಂತಹ ದೊಡ್ಡ ಸಂಕಟವನ್ನು ದೂರ ಮಾಡಿ ಕೆಲವೇ ಕೆಲವು 3 ವರ್ಷದ 3 ತಿಂಗಳುಗಳಲ್ಲೇ ಇದ್ದು ಇಡೀ 100 ವರ್ಷಗಳ ಕೆಲಸವನ್ನು ಮಾಡಿ ತೋರಿಸಿರುವಂತಹ ಯಾರಾದರ ಜಗದ್ಗುರುಗಳಿದಾರ ಅಂತಂದ್ರೆ ಅವರು ಜಗದ್ಗುರು ಮಹಾಸನ್ನಿಧಿಯವರೇ. ಅವರ ಜೀವನ ಪಾಂಡಿತ್ಯದಿಂದ, ಪರಮ ಜ್ಞಾನದಿಂದ, ವಿದ್ಯಾ ಗ್ರಂಥದ ಸಂಗ್ರಹದಿಂದ, ಅವರ ಜೀವನದ ಎಲ್ಲವೂ ಕೂಡ ಈ ಜ್ಞಾನಕ್ಕೆ ಪರಿಪೂರ್ಣವಾದಂತಹ ಸೇವೆಯನ್ನು, ಜ್ಞಾನ ಅಭಿವೃದ್ಧಿಗಾಗಿ ಪರಿಪೂರ್ಣವಾದಂತಹ ಸಮಯವನ್ನು ಕೊಟ್ಟಿರುವಂತಹ ಪರಮ ಪೂಜ್ಯರು ಜ್ಞಾನಸಿಂಹಾಸನಾಧೀಶ್ವರ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿ. ಅವರ ಉತ್ತರಾಧಿಕಾರಿಗಳಾಗಿ ಬಂದಿರುವಂತವರು ನಮ್ಮ ಶ್ರೀ ಲಿಂಗೈಕ್ಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ಗುರುಗಳು ಯಾವಾಗಲೂ ಕೂಡ ತನ್ನ ಶಿಷ್ಯರನ್ನಾಗಿ ನೇಮಿಸುವಾಗ ತಮಗಿಂತಲೂ ವಿಶಿಷ್ಟವಾದಂತಹ ಗುಣಗಳಿಂದ ಶಿಷ್ಯನಿರಬೇಕಂತ ಹೇಳಿ ಗುರುಗಳು ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ವೀರಭದ್ರ ಶಿವಾಚಾರ್ಯ ಮಹಾಸನ್ನಿಧಿಯವರು ಕೂಡ ತಮ್ಮ ಉತ್ತರಾಧಿಕಾರಿಗಳು ಅವರಿಗಿಂತಲೂ ವಿಶಿಷ್ಟವಾದಂತಹ ಗುಣ ಸಂಪನ್ನರು, ವಿದ್ಯಾ ಸಂಪನ್ನರು, ಹೃದಯ ಸಂಪನ್ನರಾಗಿರ್ಬೇಕಂತ ಹೇಳಿ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನಿಜವಾಗಲೂ ನಾವು ಈ ಮಹಾರಾಷ್ಟ್ರ ಪ್ರಾಂತದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೇವೆ. ಅಲ್ಲಿನ ಭಕ್ತರೆಲ್ಲರೂ ಕೂಡ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರೇ ದಿವ್ಯ ಸೇವೆಯನ್ನು ಮಾಡಿರುವಂತಹ ಶಿಷ್ಯರಾಗಿದ್ದರು. ಅವರೆಲ್ಲರೂ ಕೂಡ ಮಹಾಸ್ವಾಮಿಗಳನ್ನು ಪ್ರತ್ಯಕ್ಷವಾಗಿ ನೋಡಿದರು, ಅವರ ಸೇವೆಯಲ್ಲಿ ಭಾಗವಹಿಸಿದ್ರು, ಅವರಿಂದ ಜ್ಞಾನವನ್ನು ಪಡೆದಿರುವಂತಹ ಭಕ್ತ ಜನ ಅಸಂಖ್ಯಾತವಾಗಿ ಈ ಮಹಾರಾಷ್ಟ್ರ ಪ್ರಾಂತದಲ್ಲಿದ್ದಾರೆ. ಅವರ ವಾಣಿಯಿಂದ ಮಹಾಸನ್ನಿಧಿಯವರ ಜೀವನಾಂಶಗಳನ್ನು ಕೇಳುವಾಗ ನಿಜವಾಗಲೂ ರೋಮಾಂಚನೆ ಆಗುತ್ತೆ. ಅಂತ ಜಗದ್ಗುರುಗಳು ಬಹುಶಃ ಎಲ್ಲಿಯೂ ಕಾಣೋದಿಲ್ಲ ಅನ್ನುವಂಥದ್ದನ್ನು ಅವರ ವಾಣಿಯಿಂದ ನಾವು ಎಷ್ಟೋ ಸಲ ಕೇಳಿದ್ವಿ. ಮಹಾಸನ್ನಿಧಿಯವರು ಜಗದ್ಗುರುತ್ವವನ್ನು ವಿಸ್ಮರಣೆ ಮಾಡಿ ಒಂದು ತಾಯಿಯ ಹೃದಯದಿಂದ ಸರಳವಾದಂತಹ ಜೀವನದಿಂದ ಅತ್ಯಂತ ಗರೀಬ ಜನಾಂಗಕ್ಕೆ ಕೂಡ ಪಾದಪೂಜವನ್ನು ಮಾಡಿಸಿಕೊಳ್ಳುವಂತಹ ಭಾಗ್ಯ ನೀಡಿದರು. ಅವರಿಗೆ ಧರ್ಮ ಅಂದರೆ ಗೊತ್ತಿಲ್ಲ, ಅವರಿಗೆ ಸಂಸ್ಕಾರವಂದ್ರೂ ಗೊತ್ತಿಲ್ಲ, ಅವರಿಗೆ ಈ ಪರಂಪರದ ಬಗ್ಗೆಯೂ ಗೊತ್ತಿಲ್ಲ. ಅಂತ ಜನಾಂಗಕ್ಕೆ ಅವರ ಮನೆಯಿಗೂ ಕೂಡ ಹೋಗಿ ಅವರಿಗೆ ಈ ಧರ್ಮದ ಜ್ಞಾನವನ್ನು, ಅವರಿಗೆ ಈ ಪರಂಪರದ ವೈಶಿಷ್ಟ್ಯವನ್ನು, ಅವರಿಗೆ ಶಿವಾದ್ವೈತ ವಿದ್ಯಾ ಜ್ಞಾನವನ್ನು ಕೊಟ್ಟು ದೀಕ್ಷಾದಿಗಳನ್ನು ಕೊಟ್ಟು ಮಹಾಸನ್ನಿಧಿಯವರು ಅವರ ಜೀವನವನ್ನೇ ಪಾವನ ಮಾಡಿದರು.
ಯಾರು ಅಧರ್ಮ ಪ್ರವೃತ್ತಿಯಿಂದ ಬೇರೆ ಬೇರೆ ಆಚರಣೆಗಳನ್ನು ಮಾಡುತ್ತಿದ್ದರೋ ಅವರೆಲ್ಲರಿಗೂ ಕೂಡ ತಾಯಿಯ ವಾತ್ಸಲ್ಯದ ಒಂದು ಛಾಯೆಯನ್ನು ಕೊಟ್ಟು ಅವರಿಗೆ ಜ್ಞಾನವನ್ನು ನೀಡಿ ಅವರನ್ನು ಕೂಡ ಪುನೀತರಾಗಿ ಮಾಡಿರುವಂತಹ ಜಗದ್ಗುರುಗಳು ಯಾರಂತ ಕೇಳಿದ್ರೆ ಅವರು ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ವೀರಭದ್ರ ಜಗದ್ಗುರು ಮಹಾಸನ್ನಿಧಿಯವರು ವಿದ್ವಾಂಸರಾಗಿ ವಿದ್ಯಾಸಾಗರಗಳ ಇದ್ರೆ, ವಿಶ್ವೇಶ್ವರ ಜಗದ್ಗುರುಗಳವರು ಮಾತೃತ್ವ ಹೃದಯನಿಂದ ವಿಶಾಲ ಹೃದಯವಾಗಿ ಎಲ್ಲರಿಗೂ ಕೂಡ ಆ ಜ್ಞಾನದ ಅಮೃತವನ್ನು ಕೊಟ್ಟಿರುವಂತಹ, ಹಂಚಿರುವಂತಹ ಮಹಾಸನ್ನಿಧಿಯವರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿ. ಪೀಠಕ್ಕೆ ಬಂದಿರುವಂತಹ ಅನೇಕ ಸಂಕಟಗಳು, ಅದರಲ್ಲಿ ಪ್ರಧಾನವಾಗಿರ್ತಕ್ಕಂತಹ 1956ರಲ್ಲಿ ಬಂದಿರುವಂತಹ ಟೆನೆನ್ಸಿ ಆಕ್ಟ್, ಯಾರು ಹೊಲವನ್ನು ಬಳಸ್ತಾ ಇದ್ದಾರೋ ಅವರೇ ಆ ಹೊಲಕ್ಕೆ ಯಜಮಾನರನ್ನುವಂತಹ ಆಕ್ಟ್. ಅದರಿಂದ ಪೀಠಕ್ಕೆ ಬರುವಂತಹ ಎಲ್ಲಾ ಉತ್ಪನ್ನವೂ ಕೂಡ ದೂರ ಆಯಿತು. ಮತ್ತೆ ಪೀಠದೇ ಆಗಿರ್ತಕ್ಕಂಥ ಎಲ್ಲಾ ಜಮೀನು ಕೂಡ ದೂರ ಆಯಿತು. ಸಾವಿರಾರು ಎಕರೆ ಜಮೀನು ದೂರ ಆಗ್ಬಿಟ್ಟು ಅಂತ ದೊಡ್ಡ ಸಂಕಟ ಸಮಯದಲ್ಲಿ ಕೂಡ ಜ್ಞಾನ ಸಿಂಹಾಸನವನ್ನು ಉಳಿಸೋದು, ಅದರನ್ನು ವಿಶೇಷವಾಗಿ ಧರ್ಮಾಭಿವೃದ್ಧಿಯನ್ನು ಮಾಡಿರುವಂತಹ ಪರಮ ಪೂಜ್ಯರು ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿ. ಮಹಾಸನ್ನಿಧಿಯವರು ಜ್ಞಾನ ಸಿಂಹಾಸನವನ್ನು ರಕ್ಷಣೆ ಮಾಡೋದು ಅಷ್ಟೇ ಅಲ್ಲದೆ ವೀರಶೈವ ಸಿದ್ಧಾಂತವಾಗಿರ್ತಕ್ಕಂಥ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದಲ್ಲಿ ಆ ಪೀಠವನ್ನು ಕೂಡ ಸ್ಥಾಪನೆ ಮಾಡಿರುವಂತಹ ಘನಕೀರ್ತಿಯನ್ನು ಹೊಂದಿದ್ದಾರೆ. ಒಂದು ವೇಳೆ ಮಹಾಸನ್ನಿಧಿಯವರು ಆ ಕಾರ್ಯವನ್ನು ಮಾಡಿರಲಿಲ್ಲ ಅಂತಂದ್ರೆ ಇಂದಿನ ನಮ್ಮೆಲ್ಲರಿಗೂ ಕೂಡ, ನಮ್ಮಂತ ಎಲ್ಲ ಸ್ವಾಮೀಜಿಗಳಿಗೆ ಶಕ್ತಿ ವಿಶಿಷ್ಟಾದ್ವೈತ ಅಧ್ಯಯನ ಮಾಡಲಿಕ್ಕೆ ಒಂದು ವಿಶ್ವವಿದ್ಯಾಲಯ ಇರುತ್ತಿದ್ದಿಲ್ಲ. ಎಲ್ಲರೂ ಕೂಡ ಬೇರೆ ಬೇರೆ ಸಂಪ್ರದಾಯದ ಅದ್ವೈತ ಅಥವಾ ದ್ವೈತ ಅಥವಾ ವಿಶಿಷ್ಟಾದ್ವೈತ ವೇದಾಂತಗಳನ್ನೇ ಅಧ್ಯಯನ ಮಾಡಬೇಕಾಗುತ್ತಿತ್ತು. ಮಹಾಸನ್ನಿಧಿಯವರೊಂದು ವಿಶೇಷ ಕೃಪೆಯಿಂದ ನಮಗೆ ಎಲ್ಲರಿಗೂ ಕೂಡ ಅಂತ ಅವಕಾಶ ಸಿಕ್ಕಿದೆ. ನಾವು ನಮ್ಮ ಈ ಸಂಪ್ರದಾಯವನ್ನು, ಸಂಪ್ರದಾಯದಲ್ಲಿ ಇರುವಂತಹ ಸದ್ಭಕ್ತರನ್ನು ಆ ಶಕ್ತಿ ವಿಶಿಷ್ಟಾದ್ವೈತ ವೇದಾಂತದ ವಿಚಾರಗಳನ್ನು ತಿಳಿಸುತ್ತಾ ಧಾರ್ಮಿಕ ಪ್ರವೃತ್ತ ಮಾಡುತ್ತಾ ಇರೋ ಕಾರಣ ಕಾಶಿ ಸನ್ನಿಧಿಯವರೇ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇವೆ. ಅಂತ ಮಾತೃತ್ವ ಹೃದಯ ಸಂಪನ್ನರಾಗಿರ್ತಕ್ಕಂಥ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮತ್ತ ಪರಿಪೂರ್ಣ ವಿದ್ಯಾ ನಿಧಿಗಳಾಗಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರು ಪಾಂಚಭೌತಿಕವಾಗಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಮಧ್ಯದಲ್ಲಿ ಇರದೇ ಇದ್ದಿರಬಹುದು, ಇಲ್ಲ ಅನ್ನುವಂತಹ ವಿಷಯ ನಮ್ಮೆಲ್ಲರಿಗೂ ದುಃಖವನ್ನು ಕೊಡುತ್ತೆ. ಆದರೆ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ವಿದ್ವತ್ತು, ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮಮತ್ವ ಮತ್ತು ಮಾತೃತ್ವ ಹೃದಯ ವಿಶಾಲತೆಯ ಒಂದು ಭಾವನೆ, ಇವೆರಡೂ ಕೂಡ ಸದ್ಯ ವರ್ತಮಾನ ಜಗದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರ ಅಂತರಂಗದಲ್ಲಿ ನಾವು ಕಾಣಬಹುದು. ಮಹಾಸನ್ನಿಧಿಯವರು ಒಂದಲ್ಲ ಎರಡಲ್ಲ ಪಂಚಭಾಷಾ ಪಂಡಿತರಾಗಿ ಇಡೀ ಕೇವಲ ಒಂದು ಭಾಷೆದಲ್ಲಿಯೇ ವಿಶೇಷ ಅಭಿವೃದ್ಧಿ ಮಾಡಿಲ್ಲ. ಭಾರತ ದೇಶದ ಸುಮಾರು 15ಕ್ಕಿಂತಲೂ ಕೂಡ ಹೆಚ್ಚು ರಾಜ್ಯಗಳಲ್ಲಿ ನಿರಂತರವಾಗಿ ಸಂಚಾರ ಮಾಡುತ್ತಾ ಇರ್ತಾರೆ. ಸದ್ಯದ ಕಾಶಿ ಪೀಠದ ಜಗದ್ಗುರುಗಳ ವಯಸ್ಸು ಎಲ್ಲಾ ಜಗದ್ಗುರುಗಳಿಗಿಂತಲೂ ಜಾಸ್ತಿ ಆಗಿದೆ. 73ಕ್ಕಿಂತಲೂ ಹೆಚ್ಚು ವಯಸ್ಸು ಸನ್ನಿಧಿಯವರದ್ದು ಆಗಿದ್ರೂ ಕೂಡ ಅದಕ್ಕೆ ಉಲ್ಟಾ ಅಂದ್ರೆ 37 ವಯಸ್ಸಿನವರು ಹೇಗೆ ಅಡ್ಡಾಡ್ತಾರಲ್ವಾ, ಅಷ್ಟೇ ಒಂದು ಹುಷಾರು, ಅಷ್ಟೇ ಒಂದು ಆಕ್ಟಿವ್ನೆಸ್, ಅಷ್ಟೇ ಒಂದು ವಿಶಿಷ್ಟವಾದಂತಹ ಚೇತನವುಳ್ಳಂತಹ ಜಗದ್ಗುರುಗಳು ಸದ್ಯದ ವರ್ತಮಾನ ಕಾಶಿ ಪರಮ ಪೂಜ್ಯರು. ಮಹಾಸನ್ನಿಧಿಯವರು ಎಲ್ಲಾ ಭಾಷಾಂಗದವರಿಗೆ, ಎಲ್ಲಾ ಪ್ರಾಂತದವರಿಗೆ ಸಿದ್ಧಾಂತ ಶಿಖಾಮಣಿಯ ವಿಚಾರಗಳನ್ನು ಮತ್ತು ಆ ಸಿದ್ಧಾಂತ ಶಿಖಾಮಣಿ ಮಹಾಗ್ರಂಥವನ್ನು ದೇಶದ ಮತ್ತು ವಿದೇಶದ 1900ಕ್ಕಿಂತಲೂ 19 ಭಾಷೆಗಳಲ್ಲಿ ತರ್ಜುಮೆ ಮಾಡಿಸಿ ಅದನ್ನ ಗ್ರಂಥ ರೂಪದಲ್ಲಿ ತಂದಿರಿಸಿ ಅದನ್ನ ಅಂತರ್ಜಾಲೀನವಾಗಿ ಎಲ್ಲಾ ಜನಾಂಗಕ್ಕೂ ಕೂಡ ತಿಳಿಯುವಂತಹ ಪದ್ಧತಿಯಲ್ಲಿ ಆನ್ಲೈನ್ ಮುಖಾಂತರವೂ ಕೂಡ ಅದನ್ನ ಉದ್ಘಾಟನೆ ಮಾಡಿಸಿದ್ರು ಭಾರತದ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಅಮೃತ ಹಸ್ತಗಳಿಂದ. ಸಿದ್ಧಾಂತ ಶಿಖಾಮಣಿ ಅನ್ನುವಂತಹ ಆ್ಯಪ್ ಅನ್ನು ತೆಗೆದು ಕಾಶಿಪೀಠದ ವತಿಯಿಂದ ಯಾವ ಯಾವ ಗ್ರಂಥಗಳು ಶೈವ ಭಾರತಿ ಶೋಧ ಪ್ರತಿಷ್ಠಾನದಿಂದ ಬಂದಿದಾವೋ ಆ ಎಲ್ಲ ಗ್ರಂಥಗಳು ಕೂಡ ನಮ್ಮೆಲ್ಲರಿಗೂ ಆನ್ಲೈನ್ ಮುಖಾಂತರ ಉಪಲಬ್ಧವಾಗುತ್ತವೆ. ಅಷ್ಟೇ ಅಲ್ಲದೆ ಕಾಶಿ ಮಹಾಸ್ವಾಮಿಗಳವರು, ಜಗದ್ಗುರು ಮಹಾಸನ್ನಿಧಿಯವರು ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಮುಂತಾದ ಎಲ್ಲ ಪ್ರದೇಶಗಳಲ್ಲಿ ವೀರಶೈವ ಆಗಮೋಕ್ತ ವೈದಿಕ ಪಾಠಶಾಲೆಗಳನ್ನು ಕೂಡ ಸಂಸ್ಥಾಪನೆ ಮಾಡಿಸಿದರು. ಈಗ ತಾನೇ ಮುನ್ನುಡಿಯನ್ನು ತಿಳಿಸುವಂತಹ ನಮ್ಮ ವೇದಮೂರ್ತಿ ಪಂಡಿತ ಶ್ರೀ ಸಂಗಯ್ಯ ಶಾಸ್ತ್ರಿಗಳವರು ಈ ಎಲ್ಲಾ ವಿಚಾರಗಳನ್ನು ಕೂಲಂಕುಷವಾಗಿ ತಿಳಿಸಿದ್ದಾರೆ. ಬಹಳ ಚಂದ ಭಾಷೆಯಲ್ಲಿ ಮಾತಾಡಿದರವರು.
ಅಂತ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಆಶೀರ್ವಾದದಿಂದ ನಾವು ಕೂಡ ಕಾಶಿಪೀಠದಲ್ಲಿ ಅಧ್ಯಯನ ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ವೈದಿಕದ ವಿಷವಾದಂತಹ ಪ್ರಚಾರ ಇಲ್ಲದ ಕಾರಣದಿಂದ ನಮ್ಮನ್ನ ದಹಿವಡಕರ ಮಠದ ಒಂದು ರಿಕ್ತ ಸ್ಥಾನವನ್ನು ಪೂರ್ಣ ಮಾಡಲಿಕ್ಕೆ 2017ರಲ್ಲಿ ಈ ದಹಿವಡಕರ ಮಠಕ್ಕೆ ಪಟ್ಟಾಧಿಕಾರವನ್ನು ಮಾಡಿಸಿ ಅವರ ಮತ್ತ ಶ್ರೀಶೈಲ ಸನ್ನಿಧಿಯವರ ಮತ್ತ ಉಜ್ಜಯಿನಿ ಸನ್ನಿಧಿಯವರ ಒಂದು ಪರಮ ಮಂಗಳ ಆಶೀರ್ವಾದಗಳಿಂದ ಪಟ್ಟಾಭಿಷೇಕ ನೆರವೇರಿತು. ಅಂದಿನಿಂದ ಹಿಡಿದು ಮಹಾಸನ್ನಿಧಿಯವರ ಪರಮ ಆಶೀರ್ವಾದದಿಂದ ಎಲ್ಲಾ ಪ್ರಾಂತಗಳಲ್ಲಿ ಧರ್ಮ ಪ್ರಚಾರ ಪ್ರಸಾರವನ್ನು ಮಾಡುವಂತಹ ಒಂದು ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇಂಥ ಪರಮ ಪವಿತ್ರವಾದಂತಹ ಪರಂಪರೆಯ ಬಗ್ಗೆ ಮಹಾಸನ್ನಿಧಿಯವರ ವೀರಭದ್ರ ಶಿವಾಚಾರ್ಯ ಮಹಾಸನ್ನಿಧಿಯವರ ಮತ್ತೆ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರ ಮತ್ತೆ ಕಾಶಿಪೀಠದ ಪರಂಪರದ ಬಗ್ಗೆ ಅವರ ವಿಶೇಷ ತತ್ವವನ್ನು ತಿಳಿಸುವಂತಹ ಒಂದು ಸೇವೆ ನಮಗೆ ಸಿಕ್ಕಿರೋದು ನಿಜವಾಗ್ಲೂ ಇದು ನಮ್ಮ ಜನ್ಮ ಪಾವನವಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವಂಥದ್ದನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಮಹಂತರ ಮಹಾ ಸನ್ನಿಧಿಯವರ ಮಹಾನ್ ತತ್ವವುಳ್ಳಂತಹ ಜ್ಞಾನಿಗಳ ವಿಚಾರವನ್ನು, ಅವರ ಜೀವನ ಚರಿತ್ರೆಗಳನ್ನು ಓದುವುದು ಅಥವಾ ಅವರ ಜೀವನ ವಿಷಯ ಜೀವನದಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನು ನಾವು ವಿಚಾರ ಮಾಡಿರುವಾಗ ಆಗಿರಬಹುದು, ಅಥವಾ ನಾವು ತಿಳ್ಕೊಂಡಿರುವಂತಹ ವಿಚಾರಗಳನ್ನು ಬೇರೆಯವರಿಗೆ ತಿಳಿಸಿದಾಗ ಆ ವಿಚಾರಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಕೇಳುವಂತವರ ಈ ಎಲ್ಲಾ ಸಂದರ್ಭಗಳಲ್ಲಿ ನಮ್ಮ ಅಂತರಂಗ ಶುದ್ಧಿ ಆಗುತ್ತೆ. ಒಳ್ಳೆಯ ಮಾತುಗಳನ್ನು ಕೇಳುವುದು, ಒಳ್ಳೆಯ ಮಾತುಗಳನ್ನು ಹೇಳುವಂತಹ ಈ ಎರಡು ಕಾರ್ಯಗಳು ನಮ್ಮ ಮನೋ, ಬುದ್ಧಿ, ಚಿತ್ತ, ಅಹಂಕಾರಗಳನ್ನು ಶುದ್ಧಿ ಮಾಡುತ್ತವೆ. ಯಾರ ಅಂತರಂಗ ಶುದ್ಧಿ ಆಗುತ್ತೋ ಅವರು ಪರಮೇಶ್ವರನ ಕೃಪೆಗೆ ಪಾತ್ರರಾಗುತ್ತಾರೆ, ಪರಮ ಜ್ಞಾನಿಗಳಾಗ್ತಾರೆ. ಅಂತ ಮಹಾನ್ ಅನುಭವ ಮತ್ತು ಮಹಾನ್ ತ್ಯಾಗಮಯ ಜೀವನ ಮತ್ತ ಮಹಾನ್ ಕಾರ್ಯಗಳು ಮಾಡಿರುವಂತಹ ಜಗದ್ಗುರು ಮಹಾಸನ್ನಿಧಿಯವರ ಜೀವನವನ್ನು ಕುರಿತು 7 ದಿವಸ ಕಾಲ ಪರ್ಯಂತ ಈ ನುಡಿಸೇವೆಯನ್ನು ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯವನ್ನು, ಒಂದು ವಿಶಿಷ್ಟವಾದಂತಹ ಸೇವೆಯನ್ನು ನಮಗ್ ಕೊಟ್ಟಿರುವಂತಹ ಐಕ್ಯತಾ ಮಂಡಳಿಯವರು ನಿಜವಾಗ್ಲೂ ಕೂಡ ಬಹಳಷ್ಟು ಸಂತೋಷವನ್ನು ನೀಡಿದ್ದಾರೆ. ನಮಗಂತೂ ಬಹಳಷ್ಟು ಸಂತೋಷ ಆಗಿದೆ, ಬಹಳಷ್ಟು ಅನುಭವವೂ ಕೂಡ ಸಿಕ್ಕಿದೆ. ಭಾಷಾ ನಮ್ಮ ಮಾತೃಭಾಷೆ ತೆಲುಗು ಆಗಿರೋ ಕಾರಣದಿಂದ, ನಾವು ಮಹಾರಾಷ್ಟ್ರದಲ್ಲಿ ಬಂದಿರೋ ಕಾರಣದಿಂದ ಕನ್ನಡ ಭಾಷೆ ಬಹಳ ಕಡಿಮೆ ಬಳಕೆ ಆಗುತ್ತೆ. ಆದ್ರೂ ಎಷ್ಟೋ ಪ್ರಯತ್ನವನ್ನು ಮಾಡುತ್ತಾ ಸಾಕಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮಹಾಸನ್ನಿಧಿಯವರ ಆಶೀರ್ವಚನ, ಶ್ರೀಶೈಲ ಜಗದ್ಗುರುಗಳ ಆಶೀರ್ವಾದದಿಂದ, ಕಾಶಿ ಜಗದ್ಗುರುಗಳ ಆಶೀರ್ವಾದದಿಂದ ಈ ಪ್ರಯತ್ನ ಇಂದಿಗೆ ಪೂರ್ಣಗೊಳ್ತಾ ಇದೆ. ಇಂದಿನ ಈ ಸಮಾರೋಪ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಜಗದ್ಗುರು ಮಹಾಸನ್ನಿಧಿಯವರೆಗೂ ಮತ್ತೆ ತಮ್ಮ ಉಪದೇಶಾಮೃತಗಳಿಂದ ಧರ್ಮ ಸಂದೇಶವನ್ನು ನೀಡಿರುವಂತಹ ಎಲ್ಲ ಪರಮಪೂಜ್ಯ ಶ್ರೀಗಳಲ್ಲಿಯೂ ಕೂಡ, ಹಾಗೆಯೇ ಈ ಇಂಥ ವಿಶೇಷವಾದಂತಹ ಲೋಕ ಕಲ್ಯಾಣ ಕಾರ್ಯವನ್ನು ನೀಡಿರುವಂತಹ ಐಕ್ಯತಾ ಮಂಡಳಿಯವರಿಗೆ ನಿಜವಾಗಲೂ ಅವರ ಮಂಡಳಿಯ ಹೆಸರು ಹೇಗಿದೆಯೋ ಹಾಗೆಯೇ ಅವರ ಕೆಲಸವೂ ಕೂಡ ಇದೆ. ಹೇಳ್ತಾರೆ ಮಹಾತ್ಮರ ಒಂದು ಗುಣದ ಬಗ್ಗೆ, ಮನಸ್ಯೇಕಂ ಮನಸ್ಯನ್ಯತ್ ವಚಸ್ಯನ್ಯತ್ ಕಾರ್ಯೇ ಚಾನ್ಯತ್ ದುರಾತ್ಮಣಾಂ ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಣಾಂ ಅನ್ನುವಂತಹ ಶ್ಲೋಕದಲ್ಲಿ ಮನಸ್ಸಿನಲ್ಲಿ ಒಂದು ವಿಚಾರ ಮಾಡೋದು, ಕಾರ್ಯದಲ್ಲಿ ಮತ್ತೊಂದನ್ನು ಮಾಡೋದು, ವಚನದಲ್ಲಿ ಹೇಳುವಾಗ ಮತ್ತಿನ್ನೊಂದನ್ನೇ ತಿಳಿಸೋದು, ಇದು ದುರಾತ್ಮರ ಲಕ್ಷಣ, ದುಷ್ಟ ಜನರ ಲಕ್ಷಣ. ಆದ್ರೆ ನಮ್ಮ ಐಕ್ಯತಾ ಮಂಡಳಿಯವರು ಅವರ ಹೆಸರು ಹೇಗಿದೆಯೋ, ಆ ಮಂಡಳಿಯ ಹೆಸರು ಹೇಗಿದೆಯೋ ಅದೇ ರೀತಿಯಾಗಿ ಎಲ್ಲರನ್ನೂ ಒಗ್ಗೂಡಿಸುವಂತಹ ಇಂಥ ಪರಮಶ್ರೇಷ್ಠ ಜ್ಞಾನಮಯ ತ್ಯಾಗಮಯ ಜೀವನವುಳ್ಳಂತಹ ಮಹಾನ್ ಪುರುಷರ ಜಗದ್ಗುರುಗಳ ಒಂದು ಆದರ್ಶವಾದಂತಹ ಜೀವನದ ಬಗ್ಗೆ ಅವರ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಬರಬೇಕನ್ನುವಂತಹ ಒಂದು ಸಂದೇಶವನ್ನು ಕೊಡುತ್ತಾ ಎಲ್ಲರನ್ನೂ ಐಕ್ಯತೆ ಭಾವನೆಯಿಂದ ಒಂದು ಮಾಡಲಕ್ಕೆ ಮನಸೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಣಾಂ ಅಂದ ಹಾಗೆ ಅವರ ಕಾರ್ಯ ಇದೆ. ಮನಸ್ಸದಲ್ಲಿ ಯಾವುದಿದೆಯೋ ಅದನ್ನೇ ಅವರು ವಾಣಿಯಲ್ಲಿ ಹೇಳುತ್ತಾ ಇದ್ದಾರೆ, ಯಾವುದು ವಾಣಿಯಿಂದ ಹೇಳುತ್ತಾ ಇದ್ದಾರೋ ಅದನ್ನೇ ಅವರು ಕಾರ್ಯಗಳಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇಂಥ ಅದ್ಭುತವಾದಂತಹ ಒಂದು ಅನುಭವ, ಅದ್ಭುತವಾದಂತಹ ಒಂದು ಅವಕಾಶ, ಮತ್ತೆ ಆನ್ಲೈನ್ ಮುಖಾಂತರ ನಿಮ್ಮ ಮನೆಯಲ್ಲೇ ಕುಂತು ಎಲ್ಲರೂ ಭಕ್ತರು ಕೂಡ ಒಂದು ವಿಶೇಷವಾದಂತಹ ಈ ಅನುಭವವನ್ನು ತೆಗೆದುಕೊಂಡಿದ್ದೀರಾ. ನೀವೆಲ್ಲರೂ ಕೂಡ ಬಹಳ ಸಂಯಮದಿಂದ, ಬಹಳ ಭಕ್ತಿ ಶ್ರದ್ಧೆಗಳಿಂದ ಇಷ್ಟು ದಿನ ಕೇಳಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ದೀರ್ಘವಾದಂತಹ ಆಯು, ಆರೋಗ್ಯ, ಐಶ್ವರ್ಯಗಳು ನಿಮ್ಮ ಸಿಗಲಿ. ಕೊನೆಯಲ್ಲಿ ಪರಮ ಜ್ಞಾನವೂ ಕೂಡ ನಿಮ್ಮೆಲ್ಲರಿಗೂ ಪ್ರಾಪ್ತವಾಗಲಿ ಅನ್ನುವಂತಹ ಸದ್ವಿಚಾರವನ್ನು ತಿಳಿಸುತ್ತಾ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಚರಣಗಳಲ್ಲಿ ನಮ್ಮ ಈ ನುಡಿ ಸೇವೆಯನ್ನು ಸಮರ್ಪಣೆ ಮಾಡುತ್ತಾ ಓಂ ಶಾಂತಿ ಶಾಂತಿ ಶಾಂತಿ.